ಉಪಚುನಾವಣೆಯ ಕದನ ದಿನದಿಂದ ದಿನಕ್ಕೆ ರಂಗೇರ್ತಾನೆ ಇದೆ. ಅದರಲ್ಲಿ ಮಾತಿನ ಸಮರಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಕಡಿಮೆ ಆಗದ ರೀತಿಯಲ್ಲಿ ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ಆಪರೇಷನ್ ಕಮಲಕ್ಕೆ ಎಂಟಿಬಿ ಸಾಲ ಕೊಟ್ಟಿದ್ದಾನೆ, ಅದಕ್ಕೆ ಯಡಿಯೂರಪ್ಪಗೆ ನಾಗರಾಜ್ ಮೇಲೆ ತುಂಬಾ ಪ್ರೀತಿ ಅಂತ ಮೈಸೂರಲ್ಲಿ ವಿಪಕ್ಷ ನಾಯಕ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತ ಆಪರೇಷನ್ ಕಮಲದಲ್ಲಿ ಹಣವನ್ನ ಪಡೆದಿಲ್ಲ, ಅವನೇ ಸಿಎಂ ಯಡಿಯೂರಪ್ಪಗೆ ಹಣವನ್ನ ನೀಡಿದ್ದಾನೆ ಅಂತ ಏಕವಚನದಲ್ಲೇ ಎಂಟಿಬಿ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ ಮಾಜಿ ಸಿಎಂ ಹಾಗೆ ವಿರೋಧ ಪಕ್ಷದ ನಾಯಕ Siddaramaiah ನವರು. ಆಪರೇಷನ್ ಕೇಸಲ್ಲಿ ಒಬ್ಬನೇ ಹಣ ಕೊಟ್ಟಿರೋದು, ಎಂಟಿಬಿ ಒಬ್ಬನೇ ಹಣ ಪಡೆಯದೆ ಕೊಟ್ಟಿರುವಂತದ್ದು. ನಾನು ಎಂಟಿಬಿ ನಾಗರಾಜ್ನಿಂದ ಸಾಲವನ್ನ ಪಡೆದಿಲ್ಲ, ಕೃಷ್ಣ ಬೈರೇಗೌಡ ಸಾಲವನ್ನ ಪಡೆದಿದ್ದ, ಕೊಟ್ಟಿದ್ದಾನೆ ಆತ ಅಂತ ಇದೇ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಸಾಲವನ್ನ ಪಡೆದಿದ್ರು ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ವಿಪಕ್ಷ ನಾಯಕ siddaramaiah. ಯಾಕೆಂದ್ರೆ ನಿನ್ನೆ mtb nagraj ಅವರು ಹೇಳಿದ್ರು, siddaramaiah ಹಾದಿಯಾಗಿ congress ನ ನಾಯಕರು ನನ್ನ ಬಳಿ ಸಾಲವನ್ನ ಪಡ್ಕೊಂಡಿದ್ದಾರೆ, ಇದುವರೆಗೂ ವಾಪಸ್ ಕೊಟ್ಟಿಲ್ಲ ಅಂತ.
ಎಂ ಟಿ ಬಿ ಸಾಲ ಕೊಟ್ಟವನೆ ಅವ್ರಿಗೆ, ಅದಕ್ಕೆ ಸಾಲ ಕೊಟ್ಟವನೆ. ಈಗ ಈ ಆಪರೇಷನ್ ಕಮಲದಲ್ಲಿ ಸಾಲ ಕೊಟ್ಟವನೆ mtb nagraj. ಒಂದೇ ಆ ಕೇಸ್ನಲ್ಲಿ ಮಾತ್ರ ಸಾಲ ಕೊಟ್ಟಿದ್ದಾರೆ, ಅದಕ್ಕೆ ಪ್ರೀತಿ ಜಾಸ್ತಿ ಆಯ್ತು. ಕೃಷ್ಣ ಬೈರೇಗೌಡನು ಸಾಲ ಕೊಟ್ಟಿದ್ರು, ವಾಪಸ್ ಕೊಟ್ಟಿಲ್ವ ಅವರು? ಅದಾಯ್ತಪ್ಪ, ನಾ ತಗ ಸಾಲವೇ ತಗೊಂಡಿರೋರು, ವಾಪಸ್ ಎಲ್ಲಿ ಕೊಡ್ಲಿ, ನಿನಗೆ ಕೊಡ್ಲಾ?